ಶಾಲಾ ಮಾಹಿತಿ ಚಾನಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ ಫ್ರೆಂಡ್ಸ್, ಇವತ್ತು ಎ ಟಿ ಎಮ್ನಲ್ಲಿ ಯಾವ ರೀತಿ ಪಿನ್ನನ್ನು ಜನ್ರೇಟ್ ಮಾಡೋದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಎ ಟಿ ಎಮ್ಮನ್ನು ಇನ್ಸರ್ಟ್ ಮಾಡಬೇಕು. ನಂತರ ಗ್ರೀನ್ ಪಿನ್ ಅಂತಕ್ಕಂಥದ್ದು ಒತ್ತಬೇಕು. ಗ್ರೀನ್ ಪಿನ್ ಒತ್ತಿದ ನಂತರ ನಿಮಗೆ ಇಷ್ಟವಾದ ಭಾಷೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನು ಇಂಗ್ಲೀಷ್ ಮಾಡ್ತಿದ್ದೀನಿ. ಜನರೇಟ್ ಒ ಟಿ ಪಿ ಅಂತ ಬರುತ್ತೆ, ಅದನ್ನು ಒತ್ತಿ. ನಂತರದಲ್ಲಿ ನಿಮ್ಮ ಅಕೌಂಟ್ನ ಕೊನೆಯ ನಾಲ್ಕು ಅಂಕೆಗಳನ್ನು ಏನು ಮಾಡಬೇಕು, ಇಲ್ಲಿ ಒತ್ತಬೇಕು. ಒತ್ತಿದ ನಂತರ ರಿಜಿಸ್ಟರ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ಈ ಒ ಟಿ ಪಿಯನ್ನು ಸರಿಯಾಗಿ ಒತ್ತಬೇಕು. ರಿಜಿಸ್ಟರ್ ಒ ಟಿ ಪಿಯನ್ನು ಒತ್ತಿದ ಮೇಲೆ ಕರೆಕ್ಟ್ ಅಂತ ಬಟನ್ ಬರುತ್ತೆ, ಅದ್ರ ಮೇಲೆ ಒತ್ತಬೇಕು. ಒತ್ತಿದ ನಂತರ ನಿಮ್ಮ ಪಿನ್ನನ್ನು ಸೆಟ್ ಮಾಡಬೇಕು. ನಿಮಗೆ ಇಷ್ಟ ಆಗಿರ್ತಕ್ಕಂಥ ಪಿನ್ನು ನಾಲ್ಕು ಅಂಕಿಯ ಒಂದು ಪಿನ್ ಒತ್ತಬೇಕು. ಮೊದಲನೇ ಸರಿ ಒತ್ತಿದ ಮೇಲೆ ರೀ ಎಂಟ್ರಿ ಅಂತ ಕೇಳುತ್ತೆ, ಎರಡನೇ ಸರಿ ಒತ್ತಬೇಕು. ಎರಡನೇ ಸರಿ ಒತ್ತಿದ ಮೇಲೆ your pin is success changed successfully ಅಂತ ಬರುತ್ತೆ.
ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. Thank you.